ವೀರಾಪುರ್ ಗ್ರಾಮದಲ್ಲಿ ನಡೆದ ಭೀಕರ ಮರ್ಯಾದೆ ಹತ್ಯೆ ಹಾಗೂ ದಲಿತ ಯುವಕ ಮತ್ತು ಅವರ ಕುಟುಂಬದ ಮೇಲೆ ನಡೆದ ಅಮಾನವೀಯ ದೌರ್ಜನ್ಯವನ್ನು ತೀವ್ರವಾಗಿ ಖಂಡಿಸಿ ಅಪರಾಧಿಗಳಿಗೆ ಮಾದರಿ ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಆಗ್ರಹಿಸುವ ಕುರಿತು ಈ ಮೂಲಕ ಸವಣೂರು ಸಮಸ್ತ ದಲಿತ ಸಮುದಾಯ ಪರವಾಗಿ ಅತ್ಯಂತ ಆಕ್ರೋಶ, ನೋವು ಹಾಗೂ ಅಸಹನೆಯೊಂದಿಗೆ ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರ್ ಗ್ರಾಮದಲ್ಲಿ ನಡೆದ ಮರ್ಯಾದೆ ಹತ್ಯೆ ಎಂಬುದು ಕೇವಲ ಒಂದು ಅಪರಾಧವಲ್ಲ, ಇದು ಸಂವಿಧಾನ, ಮಾನವೀಯತೆ ಮತ್ತು ಸಾಮಾಜಿಕ ನ್ಯಾಯದ ಮೇಲೆ ನಡೆದ ನೇರ ದಾಳಿ. ಕೇವಲ ಜಾತಿ ದ್ವೇಷದ ಕಾರಣಕ್ಕೆ ಗರ್ಭಿಣಿಯಾಗಿದ್ದ ತನ್ನ ಸ್ವಂತ ಮಗಳನ್ನು ನಿರ್ಭಯವಾಗಿ ಹತ್ಯೆ ಮಾಡಿದ ಪ್ರಕಾಶ್ ಗೌಡ ಪಾಟೀಲ್ ಎಂಬ ವ್ಯಕ್ತಿ ಮಾನವನ ರೂಪದಲ್ಲಿರುವ ರಾಕ್ಷಸನಾಗಿದ್ದಾನೆ. ಅವನು ಮತ್ತು ಅವನ ಸಹಚರರು ಈ ಕ್ರೂ ಕ್ರೂರ ಕೃತ್ಯವನ್ನು ಎರಡು ಜೀವಗಳನ್ನು ಮಾತ್ರವಲ್ಲ, ಈ ಸಮಾಜದ ಆತ್ಮ ಆತ್ಮವನ್ನೇ ಹೊಂದ ಹೊಂದದೆ ಮಾನವೀಯತೆಯನ್ನು ಗೌರವಿಸಿ ಪ್ರೀತಿಯನ್ನು ಮಾನ್ಯ ಮಾಡಿದ ದಲಿತ ಯುವಕ ವಿವೇಕಾನಂದನ ಗುಣಗಳನ್ನು ಸಹಿಸಲಾರದ ಈ ಪಾಪಿಷ್ಠ ತಂದೆ ಇನ್ನು ಜನಿಸದ ತನ್ನ ಮೊಮ್ಮಗುವಿನ ಉಸಿರನ್ನು ನಿಲ್ಲಿಸಿರುವುದು ಅತ್ಯಂತ ಹೀನ, ಕ್ರೂರ ಹಾಗೂ ಕ್ಷಮಾರ್ಹವಲ್ಲದ ಅಪರಾಧವಾಗಿದೆ. ಇದು ಕೇವಲ ಕೌಟುಂಬಿಕ ಕಲಹವೂ ಅಲ್ಲ, ಇದು ಒಂದು ದಲಿತ ಕುಟುಂಬವನ್ನು ಸಂಪೂರ್ಣವಾಗಿ ನಾಶ ಮಾಡುವ ಉದ್ದೇಶ ಜಾತಿ ಆಧಾರಿತ ಹಿಂಸಾಚಾರವಾಗಿದೆ. ಬಸವ, ಬುದ್ಧ, ಅಂಬೇಡ್ಕರ್ ಎಂಬ ತತ್ವಗಳನ್ನು ಸಾರುವ ನಾಡಿನಲ್ಲಿ ತಾನು ಮೇಲ್ಜಾತಿ ಎಂಬ ದುರಹಂಕಾರದಿಂದ ಸರಣಿ ಹತ್ಯೆಗೆ ಮುಂದಾದ ವ್ಯಕ್ತಿ ಸಮಾಜಕ್ಕೆ ಶಾಪವಾಗಿದ್ದಾನೆ. ಪಾಟೀಲ್ ಕುಟುಂಬದ ಮರ್ಯಾದೆ ನಾಶವಾಗಿರುವುದು ಮಗಳಾದ ಮನ್ಯಳಿಂದ ಅಲ್ಲ, ಅದು ಪ್ರಕಾಶ್ ಗೌಡ ಪಾಟೀಲ್ ಎಂಬ ಅಪರಾಧಿಯಿಂದಲೇ ಎಂಬುದನ್ನು ಈ ಸಮಾಜ ಸ್ಪಷ್ಟವಾಗಿ ಅರಿಯಬೇಕು. ಆದ್ದರಿಂದ ಮರ್ಯಾದೆ ಹತ್ಯೆಯಂತಹ ಜಘನ್ಯ ಅಪರಾಧಗಳಿಗೆ ಕೈ ಹಾಕುವ ವ್ಯಕ್ತಿಗಳಿಗೆ ಕಠಿಣತನ ಮಾದರಿ ಶಿಕ್ಷೆ ನೀಡಬೇಕು. ಪ್ರಕಾಶ್ ಗೌಡ ಪಾಟೀಲ್ ಮತ್ತು ಅವನ ಸಹಚರರ ವಿರುದ್ಧ ಯಾವುದೇ ಸಡಿಲತೆ ಇಲ್ಲದೆ ಕಾನೂನು ಗರಿಷ್ಠ ಶಿಕ್ಷೆಯನ್ನು ವಿಧಿಸಬೇಕು. ಇಂಥ ಘಟನೆ ಮರುಕಳಿಸದಂತೆ ಸರ್ಕಾರ ಸ್ಪಷ್ಟ ಸಂದೇಶವನ್ನು ನೀಡಬೇಕು. ದಲಿತ ಯುವಕರನ್ನು ವಿವಾಹವಾಗುವ ಯುವತಿಯರಿಗೆ ಕೇವಲ ಪ್ರೋತ್ಸಾಹಧನ ನೀಡುವುದರಿಂದ ಸಾಲದು, ಅವರ ಜೀವ, ಸ್ವಾಭಿಮಾನ ಮತ್ತು ಭವಿಷ್ಯಕ್ಕೆ ಸರ್ಕಾರ ಸಂಪೂರ್ಣ ಭದ್ರತೆ ಮತ್ತು ಬದುಕಿನ ಖಚಿತ ಭರವಸೆಯನ್ನು ನೀಡಬೇಕು. ಜೊತೆಗೆ ವಿವೇಕಾನಂದನ ತಂದೆಯ ಮೇಲೂ ನಡೆದ ಹಲ್ಲೆಯನ್ನು ಸರ್ಕಾರ ಅತ್ಯಂತ ಗಂಭೀರ ಅಪರಾಧವಾಗಿ ಪರಿಗಣಿಸಿ ಸಂಬಂಧಪಟ್ಟ ಎಲ್ಲರ ವಿರುದ್ಧ ಕ್ರಮ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದಲ್ಲದೆ ಅಪರಾಧಿ ಪಾಟೀಲ್ ಎಂಬುವರು ಕುಟುಂಬದ ಎಲ್ಲ ಆಸ್ತಿಗಳನ್ನು ತಕ್ಷಣವೇ ಮುಟ್ಟುಗೋಲು ಹಾಕಿಕೊಂಡು ಅದನ್ನು ದಲಿತ ಯುವಕ ವಿವೇಕಾನಂದನ ಪುನರ್ವಸತಿ, ಭವಿಷ್ಯ ಮತ್ತು ಭದ್ರ ಬುನಾದಿ ಬದುಕಿಗಾಗಿ ಬಳಸಬೇಕು ಎಂದು ನಾವು ಈ ತೀವ್ರವಾಗಿ ಆಗ್ರಹಿಸುತ್ತೇವೆ. ಈ ವಿಷಯದಲ್ಲಿ ಯಾವುದೇ ವಿಳಂಬ, ನಿರ್ಲಕ್ಷ್ಯ ಅಥವಾ ರಾಜಕೀಯ ಒತ್ತಡಕ್ಕೆ ತಲೆಬಾಗುವ ಕ್ರಮವನ್ನು ದಲಿತ ಸಮುದಾಯ ಸಹಿಸುವುದಿಲ್ಲ ಎಂಬುದು ಸ್ಪಷ್ಟಪಡಿಸುತ್ತೇವೆ. ತಕ್ಷಣ ನ್ಯಾಯಯುತ ಹಾಗೂ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ಉಪ ವಿಭಾಗಾಧಿಕಾರಿ ಮೂಲಕ ಮಾನ್ಯ ಆ, ಗೃಹ ಸಚಿವರಾದ ಮಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ಗೆ ಅವ್ರಿಗೆ ಈ ಮುಖಾಂತರ ತಿಳಿಸ್ಬೇಕಂತ ತಮ್ಮಲ್ಲಿ ಮನವಿ.